ರಾಜ್ಯದಲ್ಲಿ ಇವತ್ತು ಹಲವಾರು ಸಮಸ್ಯೆಗಳಿದೆ. ಈ ಸರ್ಕಾರ ಕಳೆದ 8-10 ದಿನಗಳಿಂದ RSSಗೆ ಸಂಬಂಧಪಟ್ಟಂತ ವಿಷಯದಲ್ಲಿ ಅನ್ನೆಸೆಸರಿಯಾಗಿ ಅದರ ಬಗ್ಗೆ ಇವತ್ತೇನು ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ. ಇವತ್ತು ಏನಾಗಿದೆ ರಾಜ್ಯದಲ್ಲಿ ಅಂತೇಳಿ ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ. ಇವತ್ತು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಮಳೆಯ ಅನಾಹುತಗಳಿಂದ ಇಡೀ ರಾಜ್ಯ ಕಂಗಾಲಾಗಿದೆ. ನೀವು ಅದ್ರ ಬಗ್ಗೆ ಗಮನ ಹರಿಸಬೇಕು. ಬೆಂಗಳೂರು ನಗರದ ಗುಂಡಿಗಳು ತುಂಬಿಸ್ತಕ್ಕಂಥದ್ದಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟರೆ ಮುಗಿದೋಯ್ತು ನಿಮ್ಮ ಟೈಮ್. ಈಗ ಮತ್ತೇನೋ ಒಂದು ವಾರ ಕೊಟ್ಟಿದ್ದೀರಿ, ಜನ ಸಾಯ್ತಾವ್ರೆ ಗುಂಡಿಗಳಲ್ಲಿ ಬಿದ್ದು, ಅದನ್ನು ಸರಿಪಡಿಸ್ಕೊಳ್ಳಿ. RSS ಬಗ್ಗೆ ಈಗ ಚರ್ಚೆ ಮಾಡಿ ಏನು ಉಪಯೋಗ ನಿಮಗೆ? ಏನಿದೆ ಈಗ ಚರ್ಚೆ ಮಾಡೋಂಥದ್ದು? ಅದೇ ಸರ್ಕಾರಕ್ಕೆ ಹೇಳೋದು ಇದೆಲ್ಲ ಬಿಟ್ಟು, ಯಾಕಂದ್ರೆ ಕಳೆದ 2 ವರ್ಷದಿಂದ ಅಧಿಕಾರದ ಹಸ್ತಾಂತರದ ಬಗ್ಗೆನೇ 2 ವರ್ಷ ನಿಮ್ಮ ಕಾಲ ಕಳೆದಿದ್ದೀರಿ. ಹಲವಾರು ಬೆಳವಣಿಗೆಗಳಾಗಿದ್ದಾವೆ, ಅದೆಲ್ಲ ಒಂದು ಭಾಗ. ಅದ್ರ ಜೊತೆಗೆ ಅದೆಂಥದ್ದು ಬುರುಡೆ ಕತೆ ಅಂತೇಳಿ ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿ 3 ತಿಂಗಳು 4 ತಿಂಗಳು ಬರೀ ಬುರುಡೆ ಕತೆನೇ ಆಗೋಯ್ತು ರಾಜ್ಯದೊಳಗೆ. ಅಂತಿಮವಾಗಿ ಸಿಕ್ಕಿದ್ದೇನೋ 0. ಈಗ ತಿಮ್ರೋಡಿಗೂ ಮೊನ್ನೆ ಏನೋ ಕೋರ್ಟಲ್ಲಿ ಈಗಾಗಲೇ ಅದೆಂಥದ್ದು ವೆಪನ್ ಇತ್ತು ಅಂತೇಳಿ ನೋಟಿಸ್ ಕೊಟ್ಟಿದ್ರಲ್ಲ ಗಡಿಪಾರು ಅಂತೇಳಿ, ಅದಕ್ಕೂ ಈಗ ಸ್ಟೇ ಕೊಟ್ಟಾಯ್ತು. ಏನ್ ಸಾಧನೆ ಮಾಡಿದ್ರಿ? ಅದರಿಂದ ಇವತ್ತು ಈ RSSನ ವಿಷಯದಲ್ಲಿ ಪ್ರತಿನಿತ್ಯ ನೀವು ಟೀಕೆ ಮಾಡೋದು ಬಿಟ್ಟು ನಿಮ್ಮ ಕೆಲಸ ಏನಿದೆ ಸರ್ಕಾರ ನಡೆಸ್ತಕ್ಕಂಥದ್ದು ಅದರ ಕಡೆ ಗಮನ ಕೊಡಿ.
ಸರ್, ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯ.
ಈ ಒಂದು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವರ ಏನೋ ಒಂದು ಸಮಿತಿ ಕೊಟ್ಟಿರ್ತಕ್ಕಂಥ ಒಂದು ಕಾನ್ಸ್ಟಿಟ್ಯೂಷನ್ ಇದೆ. ಈ ದೇಶದಲ್ಲಿ ಯಾರು ಬೇಕಾದರೂ ಏನು ಬೇಕಾದರೂ ಆಗ್ಬೋದು ರಾಜಕೀಯವಾಗಿ. ಅದರಿಂದ ಒಂದು ಹೆಸರುಗಳನ್ನು ಹೇಳ್ಕೊಂಡು ನಾನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಈಗ ಯಾರು ಬೇಕಾದರೂ ಇವತ್ತು ಈ ಸಂವಿಧಾನದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಏನಿದೆ ಅದು ಅವ್ರ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು. ಅವ್ರು ಮಾಡ್ಕೋಬೇಕು, ಯಾರನ್ನ ಮಾಡಬೇಕು ಯಾರನ್ನ ಬಿಡಬೇಕು, ಅವ್ರಿಗೆ ಸೇರ್ಕೊಂಡಿದ್ದು, ನನಗೇನದ ಕಟ್ಕೊಂಡು.